ನಿನ್ನೆಯಿಂದ ಬರೀ ನಾನ್ ವೆಜ್ ತಿನ್ ತಿನ್ ತಿಂದಿಡ್ತಿದ್ದೀವಿ. ಇವತ್ತು ನೈಟು ನಾನ್ ವೆಜ್, ನಾಳೆನೂ ನಾನ್ ವೆಜ್. ನಾನು ಫೋಟೋಗ್ರಾಫರ್ ಅಲ್ಲ ಗೈಸ್, ವ್ಲಾಗರು. ಕದಿಯೋದು ನೋಡಿ ಗೈಸ್ ಅಲ್ಲಿ.
Young at heart. We are young girls.
ಆಮೇಲೆ ಎಲ್ಲ ಇವಾಗ ಫೋಟೋಗೆ ಪ್ಲೇಸ್ ಹುಡುಕ್ತಾರೆ ಗೈಸ್. ನಾವು ಇವಾಗ ಶಾಪಿಂಗ್ ಮಾಡೋಕ್ಕೆ ದೊಡ್ಡಪೇಟೆಗೆ ಬಂದಿದ್ದೀವಿ.
ಸಾರು, ಮಟನ್ ಚಾಪ್ಸು, ಬೋಟಿ, ಚಿಕನ್ ಬಿರಿಯಾನಿ, ಚಿಕನ್ ಕಬಾಬು.
ಹಾಂ. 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 Hey guys, welcome back. ಈ ವ್ಲಾಗು ಕಂಟಿನ್ಯೂ. ನಮ್ಮ ಶುಭಕ ಒಂದೇ ನಿಂತ್ಬಿಟ್ಟೈತೆ, ನಾನು ಎದ್ದೋಗ್ಬಿಟ್ಟೆ. ಹಿಂಗೆ ವ್ಲಾಗ್ ಮಾಡ್ಕೊಂಡು ಬರ್ತಾ ಇದ್ದೀನಿ, ಹಿಂಗೆ ಶ್ರಕ ಹೋಗ್ಬಿಟ್ಟೆ ನಾನು. ಕಂಟಿನ್ಯೂಯೇಷನ್ ಆಫ್ ಯೆಸ್ಟರ್ಡೇಸ್ ವ್ಲಾಗ್ ಇದು, ಯಾಕೆಂದ್ರೆ ಅದು 10 ನಿಮಿಷ ಆಗೋಗ್ಬಿಟ್ಟಿದೆ ಅಂತ ಇವಾಗ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇವತ್ತು Get together. ಏನಕ್ಕೆ Get together? ಸೊ ಬನ್ನಿ, ಇವತ್ತು ನೋಡಿ ಎಲ್ಲ ಆಂಟೀಸ್ ಬೆಳಗ್ಗೆನೆ ಬಂದ್ಬಿಟ್ಟಿದ್ದಾರೆ ಬೇಗ ಎದ್ದು. ಅದೇ ನಾವೇ ಇನ್ನೂ ರೆಡಿಯಾಗಿರಲಿಲ್ಲ. ನಾವಿವಾಗ ರೆಡಿಯಾಗಿ ಕೂತಿದ್ದೀವಿ ನಾನ್ ವೆಜ್ ಊಟಕ್ಕೆ. ನಾನ್ ವೆಜ್ ಊಟ ಏನೇನು ಮೆನು ಅಂತ ಎಲ್ಲ ಹೋಗಿ ತೋರಿಸ್ತೇನೆ ಆಮೇಲೆ. ಎಲ್ಲ ಎಲ್ಡರ್ಸ್ ಬಂದ್ಬಿಟ್ಟು ಓಡಾಡ್ತಾ ಇದ್ದಾರೆ ಸುತ್ತಮುತ್ತ. So yeah guys, let's see ಈ ವ್ಲಾಗ್ ಹೆಂಗೆ ನಡೆಯುತ್ತೆ ಅಂತ. ಆಂಟೀಸು ನಾಲ್ಕು ಜನ ಕೂತ್ಕೊಂಬಿಟ್ಟು ಫೋಟೋಗ್ರಾಫರ್ ಅಂತೆ. ನಾನು ಫೋಟೋಗ್ರಾಫರ್ ಅಲ್ಲ ಗೈಸ್, ವ್ಲಾಗರು. ಕದಿಯೋದು ನೋಡಿ ಗೈಸ್ ಅಲ್ಲಿ. ಅಲ್ಲಿ ಹೋಗ್ಬಿಟ್ಟು ಫೋಟೋ ತೆಗಿ ಅಂತ ಇವ್ರದ್ದು ಆಂಟೀಸು. ಈ ಬಿಸಿಲಲ್ಲಿ ಒಂಚೂರು ಕಾಟ ಕೊಡ್ತಾರೆ ನನಗೆ. ಅವ್ವಾ, ಇಲ್ಲಿ ನೆಲ ಎಲ್ಲ. ನಮ್ಮ ಅಕ್ಕವರು ಅಡುಗೆ ಮಾಡಿಸ್ತಾ ಇದ್ದಾರೆ, ಫುಲ್ ಬ್ಯುಸಿ ಆಗ್ಬಿಟ್ಟಿದ್ದಾರೆ. ಇಲ್ಲಿ ದೊಡ್ಡವ್ರಿಗೆ ಫೋಟೋಸ್ ಇದೆ. ಇಲ್ಲಿ ನೋಡಿ ಗೈಸ್, ಇದು ಆಮೇಲೆ ಕುಯ್ಕೊಳ್ಳೋಣ. ಅಳ್ಸ್ಲೇನ ಮೂಸ್ ನೋಡ್ಬೇಕಾ? ಪ್ರಿಯಾಂಕಾ ಅವರು ಮೂಸ್ ನೋಡ್ತಾ ಇದ್ದಾರೆ. ಹಣ್ಣಾಗಿದೆ ಪ್ರಿಯಾಂಕಾ? ಆಗಿದ್ಯಾ? ಆಗಿಲ್ವಾ? ಕಾಯಾ?
ನಂಗೆ ಹಂಗಮ್ಮ ಮಾಡೋದಂಗೆ ನೋಡು, ಅಲ್ಸ್ ನೀನ್ ವಾಸನೆ ಬರ್ತೈತಾ ಅಂತ ಹಿಂಗ್ ಹೋಗಿ ಹೋದ್ರೆ ರಮ್ ಅಂತ ಹಿಂಗೆ ಹಿಂಗೆ ಹೋಗಿ ತಲೆನ.
ಅಕ್ಕ, ಮೆನು ಏನಕ್ಕ ನಾನ್ ವೆಜ್ಜಲ್ಲಿ?
ಮಟನ್ ಸಾರು, ಮಟನ್ ಚಾಪ್ಸು, ಬೋಟಿ, ಚಿಕನ್ ಬಿರಿಯಾನಿ, ಚಿಕನ್ ಕಬಾಬು, ಅನ್ನ, ರಸಮ್ಮು, ತರಕಾರಿ ಪಲಾವು, ಪಾಯಸ, ಮೊಸರು ಬಜ್ಜಿ, ತಿಳಿಸಾರು, ಅನ್ನ.
ಹಾಂ. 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 ಹ್ಞೂ. ಹಾಂ. ಹಾಂ. ಅಷ್ಟೇ? ಬೆಸ್ಟ್. ನಿನ್ನೆಯಿಂದ ಬರೀ ನಾನ್ ವೆಜ್ ತಿನ್ ತಿನ್ ತಿಂದಿಡ್ತಿದ್ದೀವಿ. ಇವತ್ತು ನೈಟು ನಾನ್ ವೆಜ್, ನಾಳೆನೂ ನಾನ್ ವೆಜ್. ಅಡುಗೆ ಇಲ್ಲಿ ಮಾಡ್ತಾ ಇದ್ದಾರೆ, ಇಲ್ಲಿ ತೋರಿಸ್ತೀನಿ.
ಅಡುಗೆ ನಡೀತಾ ಇದೆ. ಚಿಕನ್ ಕಬಾಬ್ ಎಲ್ಲ ಮಿಕ್ಸ್ ಮಾಡಿ ಇಟ್ಟಿದ್ದಾರೆ. ಇಲ್ಲಿ ಮುದ್ದೆ ಮಾಡ್ತಾ ಇದ್ದಾರೆ. ಆ್ಯಂಡ್ ಬೋಟಿ ಗೊಜ್ಜು ಇಲ್ಲಿ ಆಗಿದೆ. ಬೋಟಿ ಗೊಜ್ಜು ತಾನೇ ಇದು? ಇದು ಬೋಟಿ ಗೊಜ್ಜು. ಇಲ್ಲೇನೋ ಸಾರು ಪಾರು ಎಲ್ಲ ಏನೇನು ಚಾಪ್ಸ್ ಎಲ್ಲ ಇದೆ. ಅಕ್ಕ, ಏನಕ್ಕಕ್ಕ ಪಾರ್ಟಿ?
ಸುಮ್ಮನೆ ನನ್ನ ಖುಷಿಗೆ.
ಹಾಂ, ಹೆಂಗೆ?
ಕೇಳ್ತಾ ಇದಂಗೆ ತಗೋ ಇಲ್ಲಿ.
ಹಾಂ, ಆಮೇಲೆ
ಇಲ್ಲ ಕಣೆ, ಕಾಣುತ್ತೆ ಇಲ್ಲಿ.
ಎಲ್ಲ ಕ್ಲೀನಿಂಗ್. ಹೂವು ಏನಂದ್ರೆ ನಿನ್ನ ಮಗಳ ಎದ್ದೇ ಇಲ್ಲ, ಮಲ್ಕೊಂಡೆ ಅವಳೆ. ಹೌದು, ಅಡುಗೆ ಮಾಡ್ತದೆ, ಒಂಚೂರು ಕೆಲಸ ಮಾಡ್ತದೆ. ಅಕ್ಕ ಹಾಕ್ಸಿ ಅಕ್ಕ. ಎಲ್ಲ ಚಾಪೆಗಳು ಆಸಾಯ್ತು. ಇಲ್ಲಿ ದೊಡ್ಡವರು, ಇಲ್ಲಿ ಚಿಕ್ಕವರು. ನಮ್ಕಿನ್ನ ಇವ್ರಿಗೆ ಫೋನ್ ಹುಚ್ಚು. ಇದು ಚಾಪ್ಸು, ಇದು ಬೋಟಿ ಗೊಜ್ಜು, ಅಲ್ಲಿ ಕಬಾಬ್ ನಮ್ಮ ಅಕ್ಕ ಬಡಿಸ್ತಾ ಇದ್ದಾರೆ. ಪಾಯಸ, ನಂಗೆ ಕಬಾಬ್.
ಹೋಗಿದ್ದು.
ನಮ್ಮ ಮಾನಿ ಬಂದ್ಲು, ಮಾನಿ ಬಂದ್ಲು, ಮಾನಿ ಮಾನಿ ಫೈನಲಿ ಬಂದು ನಮ್ಮ ಹುಡುಗಿ. ಎಲ್ಲ ಫೋಟೋ. ಪ್ರಿಯಕನೇ ಇಲ್ಲ. ಆಮೇಲೆ
ಮೌರ್ಯ.
ಅಲ್ಲಿ ಜೋಸ್ನ ನೋಡ್ರಿ, ಇಲ್ಲಿ ನಮ್ಮ ಅವ್ನಿಗೆ ಜೂಟಾಟ ಆಡಿಸ್ತಿದ್ದದು. ಇವ್ ಜೂಟಾಟನ ಎಲ್ಲ ನಿಂತ್ಕೊಂಡು ನೋಡ್ತಾವ್ರೆ. ಅವ್ನ್ ಹೆಂಗ್ ಓಡಿಸ್ತಾವ್ ನೋಡಲ್ಲಿ ಪುಷ್ಟಿನ. ಬಿದ್ದ ಬಿದ್ದ.
ಆ ಜಾಗ ಚೆನ್ನಾಗಿದೆ, ಚೆನ್ನಾಗಿದೆ.
ಎಲ್ಲ ಫೋಟೋಗೆ ಕಾಯ್ತಾ ಇದ್ದಾರೆ.
ಬನ್ರಿ, ಎಲ್ಲ ನಿಂತ್ಕೊಂಡ್ಬಿಡ.
ಫುಲ್ ಅಪ್ಲೋಡ್ ಮಾಡ್ಬಿಟ್ಟೈತೆ ಎಲ್ಲ. ಇವಾಗ ಫೋಟೋಗೆ ಪ್ಲೇಸ್ ಹುಡುಕ್ತಾವ್ರೆ. ಎಲ್ಲ ನುಗ್ದು ಫೋಟೋ ಕೂರ್ಸಿ ಕೂರ್ಸೋ ಅಷ್ಟ್ರಲ್ಲಿ
ಬಾರಲಿ.
ಎಲ್ಲ ಕುತ್ಕೊಂತವ್ರೆ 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 ಎಲ್ಲ. ಏ ನೀನು ಕೂತ್ಕೊಳ್ಳೋ, ಅವನು ಕರಿ. ಎಲ್ಲ ಕುತ್ಕೊಂತವ್ರೆ. ಗುಡ್ಗು ಹೆಂಗ ಸೌಂಡ್ ಬರ್ತಿದೆ ಅಂದ್ರೆ.
ಓಕೆ ಗೈಸ್, ಫುಲ್ ಮಳೆ ಸ್ಟಾರ್ಟ್ ಆಗಿದೆ. ಇವಾಗೆಲ್ಲ ತಿಪ್ಟೂರಿಗೆ ಹೊರಡ್ತಾ ಇದ್ದೀವಿ, because ಸಂಜೆ ನೊಣಂಕೆರೆಗೆ ಹೋಗ್ಬೇಕು. ಅಲ್ಲಿ ನೊಣಂಕೆರೆ ಊರು ಜಾತ್ರೆ ಇದೆ, ಮಾಮ ಊಟಕ್ಕೆ ಕರೆದಿದ್ದಾರೆ ಎಲ್ಲರಿಗೂ. ಸೊ ಅಲ್ಲಿ ಎಲ್ಲ ಬರ್ತಾರೆ. ಆ್ಯಂಡ್ ಎಲ್ಲ ಬ್ಯಾಗ್ ಹಾಕೊಂಡು ಹೊರಡ್ತಾ ಇದ್ದೀವಿ. ಆ್ಯಂಡ್ ಫುಲ್ಲು ಮಳೆ ಜೋರಾಗಿ ಬರುತ್ತೆ, ಹೆವಿ ಗುಡುಕ್ತಿದೆ ಅಂದರೆ ಹೆವಿ, ಅಷ್ಟು ಗುಡುಕ್ತಿದೆ ಅವಾಗ್ಲಿಂದ ನಾನ್ ಸ್ಟಾಪು. ಹೆಂಗೆ
ಏನ್ ಬಾಸು ನೀನ್ ಬರ್ತಿದಂಗೆ ಬಿರುಗಾಳಿ, ಅಯ್ಯೋ ರಾಮ.
ಏನ್ ಗಾಳಿ ಹೊಡಿತಿದೆ ನೋಡು. ಎಸ್ಕೇಪ್.
ತಲೆಗ್ ಬಣ್ಣನ ಬಳ್ಕೊಳೋ ಬಾಸು, ಏನ್ ಹಿಂಗ್ ಯಾಕ್ ಕೂತಿದ್ಯಾ ನೀನು?
ಓಕೆ ಗೈಸ್, ನಾವು ಇವಾಗ ಶಾಪಿಂಗ್ ಮಾಡಕ್ಕೆ ದೊಡ್ಡಪೇಟೆಗೆ ಬಂದಿದ್ದೀವಿ. ನಾನು ಸಿಂಚನ ಎಲ್ಲ.
ಓಕೆನಾ?
ಓಕೆ ಗೈಸ್, ಇವಾಗ ರೌಂಡ್ 2 ಬಾಡೂಟ ತಿನ್ನಕ್ಕೆ ಹೋಗ್ತಾ ಇದ್ದೀವಿ ನೊಣಂಕೆರೆಗೆ. ನೊಣಂಕೆರೆಯಲ್ಲಿ ಇವತ್ತು ಜಾತ್ರೆ. ಸೊ ನಮ್ಮ ಮಾಮನ ಮನೆಯಲ್ಲಿ ಊಟಕ್ಕೆ ಹೋಗ್ತಾ ಇದ್ದೀವಿ ಇವತ್ತು. ಈಗ ಎಲ್ಲರೂ ಅರಸೀಕೆರೆಯಿಂದ ಬಂದು ಸ್ವಲ್ಪ ಮದುವೆ ಎಲ್ಲ ಪ್ರಿಪ್ರೇಷನ್ ಸ್ಟಾರ್ಟ್ ಆಗಿದೆ, ಅದ್ರದ್ದೆಲ್ಲ ಕೆಲಸಗಳಿತ್ತು, ಅದನ್ನ ಮುಗಿಸ್ಕೊಂಡು ಬಂದು ಆಲ್ರೆಡಿ ಟೈಮ್ 7:30 ಆಗಿದೆ. ಸೊ ಇವಾಗ ನೊಣಂಕೆರೆಗೆ ಹೋಗ್ತಿದ್ದೀನಿ. ಸೊ ಅಲ್ಲೇನು ಜಾಸ್ತಿ ವ್ಲಾಗ್ ಮಾಡೋಕೆ ಹೋಗೋದು, ಜಸ್ಟ್ ಹಂಗೆ ತೋರಿಸ್ತೀನಿ. ಸೊ ಯಾಕಂದರೆ ಈ ವ್ಲಾಗ್ ತುಂಬ ಲ್ಯಾಗ್ ಆಗಿದೆ. ನಾವು ಬಂದ್ವಿ ನೊಣಂಕೆರೆಗೆ, ಫುಲ್ ಸೌಂಡ್ ಜಾತ್ರೆ. ಇದು ನಮ್ಮ ತಾತನ ಊರು. ಸೊ ತಾತನ ಊರು ಜಾತ್ರೆಗೆ ಬರಲೇಬೇಕು. ಹೋಗೆ ಅವಳು ಫಸ್ಟ್ ಹೋಗ್ತಾನೆ ಇಲ್ಲ, ಜಾಸ್ತಿ ತಿರುಗಿ ತಿರುಗಿ ನೋಡ್ತಾವಳೆ. ಗೈಸ್, ಎಷ್ಟು ಚೆನ್ನಾಗಿದೆ ಮೂನು. ಇವತ್ತು ಪೌರ್ಣಮಿ ಬೇರೆ, ಎಷ್ಟು ಚೆನ್ನಾಗಿ ಕಾಣ್ತಿದೆ. ಅರಸೀಕೆರೆ ಹೈಕ್ಲು ಅವರೇ ಫಸ್ಟ್ ಬಂದಿದ್ದಾರೆ ಇವತ್ತು. ಸೊ ಎಲ್ಲ ನಮ್ಮ ಮಾಮನ ಮನೇಲಿ ರೀಚ್ ಆದ್ವಿ. ಎಲ್ಲರೂ ಊಟಕ್ಕೋಸ್ಕರ ಕಾಯ್ಕೊಂಡು ಕೂತ್ಕೊಂಡಿದ್ವಿ, ನಾವಷ್ಟೇ ಮಾತ್ರ ಹೋಗಿದ್ದಿದ್ದು. ಸೊ ಹಂಗೆ ಎಲ್ಲರೂ ನೀಟಾಗಿ ಮತ್ತೆ ಬಾಡೂಟ ತಿನ್ಕೊಂಡು, ಮಟನ್ ಸಾರು ಮಾತ್ರ ತುಂಬ ಸಖತ್ತಾಗಿತ್ತು. ನಾನಂತೂ ಬೌಲ್ಗೆ ಹಾಕ್ಸ್ಕೊಂಡು ಕುಡ್ದೆ, ಅಷ್ಟು ಚೆನ್ನಾಗಿತ್ತು. ಇದಾದಮೇಲೆ ಎಲ್ಲ ಕೂತ್ಕೊಂಡು ಹಂಗೆ ಒಂದು ಸ್ವಲ್ಪ ಹೊತ್ತು ಹರಟೆ ಹೊಡ್ಕೊಂಡು ಈ ತಿಪ್ಟೂರಿಗೆ ಹೊರಡ್ತಾ ಇದ್ವಿ. Because next day ಸಿಂಚನಂದು ಮದುವೆದು ಏನೇನಿದೆ ಎಲ್ಲ ಸ್ಟಾರ್ಟ್ ಆಗ್ತಿತ್ತು. ಸೊ ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. See you on my next vlog soon. ಮದುವೆ ವೀಡಿಯೋಸ್ ಎಲ್ಲ ಸ್ಟಾರ್ಟ್ ಮಾಡ್ತೀನಿ. So until then keep watching.